ಈಗ ರಮೇಶ್ ಕುಮಾರ್, ಮೊನ್ನೆ ರಮೇಶ್ ಕುಮಾರ್ ಅವರ ಅರಣ್ಯ ಒತ್ತುವರಿ ವಿಚಾರಕ್ಕೆ, ಅರಣ್ಯ ಜಮೀನು ಒತ್ತುವರಿ ವಿಚಾರಕ್ಕೆ ಸಂಬಂಧಿಸಿದಂಗೆ ಮಾನ್ಯ ಕರ್ನಾಟಕ ಹೈಕೋರ್ಟಿನ ನಿರ್ದೇಶನದಂತೆ ಜನವರಿ 15 ಮತ್ತು 16ರಂದು ಏನು ಜಂಟಿ ಸರ್ವೆ ಆಯ್ತಲ್ಲ, ಜಂಟಿ ಸರ್ವೆ ನಂತರ 60 ಎಕರೆ 23 ಗುಂಟೆ ಅರಣ್ಯ ಭೂಮಿ ಒತ್ತುವರಿ ಆಗಿದೆ ಅಂತ ಸಾಬೀತಾಗಿ ಅದಕ್ಕೆ ಸರ್ಕಾರಕ್ಕೆ ವರದಿ ಕೊಟ್ಟರು. ಸರ್ಕಾರ ಅದರ ವರದಿಯನ್ನು ಪರಿಶೀಲಿಸಿ ಸಂಬಂಧಪಟ್ಟ ಇಲಾಖೆಗೆ ಮುಂದಿನ ಕ್ರಮಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತು. ಸರ್ಕಾರ ಮೊನ್ನೆ ಹೈಕೋರ್ಟಿನ ನಿರ್ದೇಶನ ಏನಿತ್ತು, ಜನವರಿ 15ನೇ ತಾರೀಕು ಜಂಟಿ ಸರ್ವೆ ಮಾಡಿ 30ನೇ ತಾರೀಕು ಒಳಗಡೆ ವರದಿಯನ್ನು ಹೈಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿದರು. ಆ ಪ್ರಕಾರ ಜನವರಿ 30ನೇ ತಾರೀಕು ಅಷ್ಟೊತ್ತಿಗೆ ವರದಿಯನ್ನು ಸಲ್ಲಿಸಿದ್ರು. ಅದರಲ್ಲಿ 60 ಎಕರೆ 23 ಗುಂಟೆ ಜಮೀನು ಒತ್ತುವರಿ ಆಗಿದೆ ಅಂತ ಏನು ಸಾಬೀತಾಯಿತು. ಅದರ ನಂತರ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಯಾವುದು ಸಕ್ಷಮ ಪ್ರಾಧಿಕಾರ ಇದೆ, ಅವರು ಮೊನ್ನೆ ರಮೇಶ್ ಕುಮಾರ್ ಅವರಿಗೆ ಇಷ್ಟು ಭೂಮಿ ಒತ್ತುವರಿ ಆಗಿದೆ, ಅಕ್ರಮವಾಗಿ ತಾವು ವಶದಲ್ಲಿದ್ದೀರಿ, ಹಾಗಾಗಿ ಸ್ವಾಧೀನದಲ್ಲಿದ್ದೀರಿ, ಅದನ್ನು ತಾವು ತೆರವುಗೊಳಿಸಬೇಕು ಅಂತ ಅವರಿಗೆ ನೋಟಿಸ್ ಕೊಟ್ಟರು. ಆ ನೋಟಿಸನ್ನು ಎತ್ಕೊಂಡು ರಮೇಶ್ ಕುಮಾರ್ ಅವರು ಒಂದು ರಿಟ್ಟನ್ನು ದಾಖಲಿಸಿದ್ರು ಮೊನ್ನೆ ಹೈಕೋರ್ಟ್ನಲ್ಲಿ. ಆ ರಿಟ್ಟು ಜನವರಿಯಲ್ಲಿ ದಾಖಲಿಸಿದ್ದವರು, ಜನವರಿ ಮಾರ್ಚ್ 4ನೇ ತಾರೀಕಿಗೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಅಡ್ಜಸ್ಟ್ಮೆಂಟ್ಗಳಾಯ್ತು, ಮುಂದುವರಿತಾ ಹೋಯ್ತು ಕೇಸು. ಮೊನ್ನೆ 15 ಸೆಪ್ಟೆಂಬರ್ ಅಲ್ಲಿ ಆ ಒಂದು ರಿಟ್ ಹಾಕಿದರು ರಮೇಶ್ ಕುಮಾರ್ ಅವರು. ಅದು ಇತ್ಯರ್ಥ ಆಗಿ ಆ ಒಂದು ಏನು ವರದಿಗಳು ಕೊಟ್ಟಿದ್ರಲ್ಲ ಅವರ ರಮೇಶ್ ಕುಮಾರ್ ಅವರ ಲಾಯರು 2013, 2014 ಮತ್ತು 2025ರ ವರದಿಗಳನ್ನೆಲ್ಲ ಉಲ್ಲೇಖಿಸಿ ಅದರಲ್ಲಿ DC ಅವರು ಈ ತರ ವರದಿ ಕೊಟ್ಟಿದ್ದಾರೆ, ಆ ತರ ವರದಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದನ್ನ ಮಾನ್ಯ ನ್ಯಾಯಾಧೀಶರು ಅದನ್ನು ಸ್ಪಷ್ಟವಾಗಿ ಹೇಳಿ ಅರ್ಜಿ ಏನು ರಿಪೋರ್ಟ್ ಏನು ಕೊಟ್ಟಿದ್ದಾರೆ, ಆ ರಿಪೋರ್ಟ್ ಅನ್ನು ಪರಿಶೀಲನೆ ಮಾಡುವ ಅಧಿಕಾರ ಕರ್ನಾಟಕ ಅರಣ್ಯ ಕಾಯ್ದೆ ಅಡಿಯಲ್ಲಿ ಆ ವರದಿಯ ಪರಿಶೀಲನೆ ಮಾಡುವ ಅಧಿಕಾರ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಮಾತ್ರ ಇದೆ. ಅದು ಬಿಟ್ಟು ಈ ಕೋರ್ಟ್ಗಾಗ್ಲಿ ಅಥವಾ ಬೇರೆ ಯಾರಿಗಾಗ್ಲಿ ಆ ಅಧಿಕಾರ ಇಲ್ಲ. ಹಾಗಾಗಿ ರಮೇಶ್ ಕುಮಾರ್ ಅವರು ವಾಪಸ್ಸು ಕನ್ಸರ್ವೇಟರ್ ನೋಟಿಸ್ ಕೊಟ್ಟಿದ್ದಾರೆ 64A proceedings ಅಲ್ಲಿ, ಅಲ್ಲೇ ಹೋಗಿ ತಾವು ಅದನ್ನ ಪರಿಹರಿಸಿಕೊಳ್ಳಿ ಅಂತ ಅದು ವಾಪಸ್ ಅಲ್ಲಿಗೆ ಹಾಕಿದ್ದಾರೆ. ಹಾಗಾಗಿ ಈಗ ಅರಣ್ಯ ಇಲಾಖೆ ಅಂಗಳದಲ್ಲಿ ರಮೇಶ್ ಕುಮಾರ್ ಅವರ ಒತ್ತುವರಿ ತೆರವುಗೊಳಿಸುವ ವಿಚಾರ ಅಲ್ಲಿದೆ. ಹಾಗಾಗಿ ಅಲ್ಲೇ ಹೋಗ್ಬೇಕಾಗುತ್ತೆ, ಅಲ್ಲೇ ಇತ್ಯರ್ಥ ಆಗುತ್ತೆ. ಅಲ್ಲ, ನಾನು ಇಲ್ಲಿ ಒಂದೆರಡು ಮೂರು ವಿಚಾರ ಶ್ರೀನಿವಾಸಪುರ ಕ್ಷೇತ್ರದ ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಇಚ್ಛಿಸುತ್ತೇನೆ. ಒಂದು, ಆ ಒಂದು ಪಿಟಿಷನ್ ಅಲ್ಲಿ ಇಂಪ್ಲೀಡಿಂಗ್ ಆಗಿ, ಅಂದ್ರೆ ನನ್ನನ್ನು ಕಕ್ಷಿದಾರನಾಗಿ ಪರಿಗಣಿಸಬೇಕು ಅಂತ ಕೇಳಿದಂತ ಶಿವಾರೆಡ್ಡಿಯವರ ಅರ್ಜಿಯನ್ನ ಮಾನ್ಯ ನ್ಯಾಯಾಧೀಶರು ಈಗಾಗಲೇ ತಮ್ಮ ರಿಟ್ ಪಿಟಿಷನ್ 35827/2024 ಏನಿತ್ತು ಮೊನ್ನೆ ಹೈಕೋರ್ಟ್ನಲ್ಲಿ, ಅದು ಈ ಕೇಸ್ ಪೆಂಡಿಂಗ್ ಇದೆ, ಇದುವರೆಗೂ ಜಂಟಿ ಸರ್ವೆ ಆಗಿಲ್ಲ, ಇದನ್ನು ಮಾಡ್ಬೇಕಂತ ರಿಟ್ ಹಾಕಿದ್ರು ಅವರು. ಆ ರಿಟ್ಟಿನಂತೆ ಈಗ ಜಂಟಿ ಸರ್ವೆ ಆಗಿದೆ, ವರದಿ ಬಂದಿದೆ, 64A proceeding start ಆಗಿದೆ. ಹಾಗಾಗಿ ನಿಮ್ಮ ಒಂದು ಪಿಟಿಷನ್ ಈ ರಿಟ್ನಲ್ಲಿದೆಯಾ ಅಥವಾ 64A ನಲ್ಲಿದೆಯಾ ಅಂತ ಕೇಳಿದ್ರು. ನಮ್ದು 64A ನಲ್ಲಿ ನಮ್ದೇನು ಇಲ್ಲ, ಸೊ ಈ ರಿಟ್ನಲ್ಲಿ ಮಾತ್ರ ಕೇಳ್ತಾ ಇದ್ದೀನಿ ಅಂತಂದ್ರೆ ಈ ರಿಟ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಶಿವಾರೆಡ್ಡಿ ಅವರ ಅರ್ಜಿಯನ್ನ ಅವರು ತಳ್ಳಿ ಹಾಕಿದ್ರು. ಅದನ್ನಿಟ್ಕೊಂಡು ಕೆಲವೊಬ್ರು ಇಲ್ಲಿ ಶಿವಾರೆಡ್ಡಿ ಇಲ್ಲ, ಶಿವಾರೆಡ್ಡಿ ಇಲ್ಲ, ಶಿವಾರೆಡ್ಡಿಗೆ ತರಾಟೆ ತಗೊಂಡು ಹೊರಗಡೆ ಹಾಕ್ಬಿಟ್ರಂತೆ ಅಂತ ಕೆಲವೊಬ್ರು ವಿಜೃಂಭಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೆ ನಾನು ಹೇಳಲಿಕ್ಕೆ ಏನು ಹೇಳ್ತೀನಿ ಇಷ್ಟಪಡ್ತೀನಿ ಅಂತಂದ್ರೆ, ಈ ಅರಣ್ಯ ಒತ್ತುವರಿ ಪ್ರಕರಣ ಏನಿದೆಯಲ್ಲ, ಇದು ಶಿವಾರೆಡ್ಡಿ ಶುರು ಮಾಡಿದ್ದಲ್ಲ. ಇದನ್ನು ಶುರು ಮಾಡಿದ್ದು ಅರಣ್ಯ ಇಲಾಖೆ 2006ರಲ್ಲಿ. ಆವಾಗ ಸರ್ವೆ ಮಾಡಿ ಒತ್ತುವರಿ ಅಂತ ಗುರುತಿಸಿ FIR ಮಾಡಿ ರಮೇಶ್ ಕುಮಾರ್ ಅವರ ಮೇಲೆ ಕ್ರಮ ಜರುಗಿಸಿ ಸುಮಾರು ಕೇಸುಗಳಾಗಿ 2012 ಏಪ್ರಿಲ್ 30ರಂದು ರಮೇಶ್ ಕುಮಾರ್ ಅವರನ್ನ ಭೌತಿಕವಾಗಿ ಆ ಒಂದು ಜಮೀನಿನಿಂದ ಹೊರಗಡೆ ಹಾಕಿ ಆ ಜಮೀನನ್ನ ಅರಣ್ಯ ಇಲಾಖೆಯವರು ವಶಕ್ಕೆ ಪಡಿಸ್ಕೊಂಡಿದ್ದರು. ಶಿವಾರೆಡ್ಡಿ ಅಲ್ಲ, ಇದು ಅರಣ್ಯ ಇಲಾಖೆ. ತದನಂತರ ರಮೇಶ್ ಕುಮಾರ್ ಅವರು ತನಗೆ ಇರುವ ಅವಕಾಶ, ನ್ಯಾಯಾಲಯಗಳಲ್ಲಿರುವ ಅವಕಾಶವನ್ನ ಉಪಯೋಗಿಸಿಕೊಂಡು ಕೆಲವು ಕಾಣದ ಕೈಗಳನ್ನ ಹಾಕಿ ಅರಣ್ಯ ಇಲಾಖೆಯವರ ಕೈಯನ್ನ ಕಟ್ಟಿ ಹಾಕಿದ್ರು. ಅರಣ್ಯ ಇಲಾಖೆಯವರು ತಮ್ಮ ಕಾನೂನುಬದ್ಧ ಕ್ರಮವನ್ನ ಜರುಗಿಸಲಿಕ್ಕೆ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ರು. ಅದನ್ನು ಮಾತ್ರ ಶಿವಾರೆಡ್ಡಿ ಅವರು 2023ರ ನಂತರ ಅರಣ್ಯ ಇಲಾಖೆಯವರು ತಮ್ಮ ಕ್ರಮವನ್ನು ಜರುಗಿಸಬೇಕು ಅಂತ ಅವರಿಗೆ ತಾಕೀತು ಮಾಡುವ ಮೆಕ್ಯಾನಿಸಮ್ ಅಲ್ಲಿ ಅವರು ಅವರನ್ನ ಕಾರ್ಯಪ್ರವೃತ್ತರಾಗಿ ಮಾಡಿದ್ರು. ಏಕೆ ಅಂತಂದ್ರೆ 2021 ಏಪ್ರಿಲ್ ಅಲ್ಲಿ ಮೊನ್ನೆ ರಮೇಶ್ ಕುಮಾರ್ ಅವರು ಶಾಸಕರಿದ್ದಾಗ 3180 ಎಕರೆ ರೈತರ ಜಮೀನೇನಿತ್ತು ಅದನ್ನ ಅರಣ್ಯ ಜಮೀನು ಅಂತ ಇಂಡೀಕರಣ ಮಾಡುವಾಗ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ರು. ಆ ಇಂಡೀಕರಣ ಮಾಡುವಾಗಲಿ ಅದರ ನಂತರ 7 ವಿಧಾನಸಭಾ ಅಧಿವೇಶನಗಳಿತ್ತು. ಆ ಅಧಿವೇಶನಗಳಲ್ಲಾಗ್ಲಿ ರೈತರ ಕಷ್ಟನ, ರೈತರ ಯೋಗಕ್ಷೇಮನ, ರೈತರ ರಕ್ಷಣೆಯನ್ನ ರಮೇಶ್ ಕುಮಾರ್ ಅವರು ಧ್ವನಿ ಎತ್ತಲೇ ಇಲ್ಲ.
3180 ಎಕರೆ ಅರಣ್ಯ ರೈತರ ಜಮೀನು ಅರಣ್ಯ ಜಮೀನು ಅಂತ ಹೋಯಿತು. 2023ರ ನಂತರ ಅವರ ಸುಮಾರು 1200, 1500, 1600 ಎಕರೆ ಜಮೀನನ್ನ ಒತ್ತುವರಿ ತೆರವುಗೊಳಿಸಿದ್ರು. ಆದ ನಂತರ ನಾವು ಕಂದಾಯ ಮಂತ್ರಿಗಳು, ಅರಣ್ಯ ಇಲಾಖೆ ಮಂತ್ರಿಗಳನ್ನ ಈ ವಿಚಾರವಾಗಿ ಕೇಳಿದಾಗ ಕಾನೂನು ಎಲ್ರಿಗೂ ಒಂದೇ, ಹಾಗಾಗಿ ನಮ್ಮ ಕೈಯಲ್ಲಿ ಏನಿಲ್ಲ, ಇದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಅಂತಂದ್ರು. ಆವಾಗ ರಮೇಶ್ ಕುಮಾರ್ ಅವ್ರದ್ದು ಅದಕ್ಕಾಗಿ ನಾವು ತೆಗಿಬೇಕಾಯ್ತು. ಕಾರಣ ಏನಂತಂದ್ರೆ, ಶಿವಾರೆಡ್ಡಿ ಆಗ್ಲಿ ನಾನಾಗ್ಲಿ, ರಮೇಶ್ ಕುಮಾರ್ ಅವರು 6 ಸಲ MLA, 2 ಸಲ 6.5 ವರ್ಷ ಸ್ಪೀಕರ್, 2.5 ವರ್ಷ ಮಂತ್ರಿಗಳಾಗಿದ್ದವರು, ಈ ಜನರು ಕೊಟ್ಟ ಅಧಿಕಾರನೆಲ್ಲ ಉಪಯೋಗಿಸ್ಕೊಂಡವರು, ಜನರ ಕಷ್ಟನ, ಜನರ ಬದುಕನ್ನ ರಕ್ಷಣೆ ಮಾಡುವಲ್ಲಿ ಅವರು ಈಚೆಗೆ ಬರ್ಲಿಲ್ಲ. ತನ್ನ ಜಮೀನನ್ನು ಉಳಿಸ್ಕೊಳ್ಳೋಕೆ ಮಾತ್ರ ಆಗ್ತದೆ, ಅವರನ್ನು ರಕ್ಷಣೆ ಮಾಡಕ್ ಬರ್ಲಿಲ್ವಲ್ಲ. ಆ ಕಾರಣಕ್ಕೆ ನಾವು ರಮೇಶ್ ಕುಮಾರ್ ಅವ್ರನ್ನ ಕೂಡ ಜನರ ಮುಂದೆ ತಂದು ನಿಲ್ಸಿದ್ದೀವಿ ಇವತ್ತು. ಅಷ್ಟು ಬಿಟ್ರೆ ರಮೇಶ್ ಕುಮಾರ್ ಅವರ ಜಮೀನು ಕೀಳಬೇಕು, ಅದಾಗ್ಬೇಕು ಅಂತ ಉದ್ದೇಶ ನಮ್ದು ಇರ್ಲಿಲ್ಲ. ರಮೇಶ್ ಕುಮಾರ್ ಅವರು ರೈತ, ನಮ್ಮ ಈ ಕ್ಷೇತ್ರದ ಸಾಮಾನ್ಯ ಜನ ಮತದಾರರು ಕೊಟ್ಟಂತ ಅಧಿಕಾರನ, ರೈತರ ಕಷ್ಟನ, ರೈತರ ಬದುಕನ್ನ ರಕ್ಷಿಸುವಲ್ಲಿ ಜವಾಬ್ದಾರಿ ತಗೊಂಡು ನಡ್ಕೊಂಡಿದ್ದಿದ್ರೆ ನಾವು ರಮೇಶ್ ಕುಮಾರ್ ಅವರ ಜಮೀನಿನ ಪ್ರಶ್ನೆ ನಮ್ಗೇನ್ ಬೇಕಿರ್ಲಿಲ್ಲ. ಯಾವಾಗ ಅವರು ಕರ್ತವ್ಯ ವಿಫಲರಾದರು, ಸ್ವಾರ್ಥಿಗಳಾದರು, ಜನರು ಕೊಟ್ಟ ಅಧಿಕಾರನ ತನ್ನ ಜಮೀನನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅಷ್ಟಕ್ಕೆ ಸೀಮಿತರಾದ್ರು, ಅವರ ಒಂದು ಕರ್ತವ್ಯ ವಿಫಲತೆಯನ್ನ ಜನರ ಮುಂದೆ ತರುವ ಪ್ರಯತ್ನ ಮಾಡಿದ್ವಿ ಹೊರತು ಅದಕ್ಕಾಗಿ ರಮೇಶ್ ಶಿವಾರೆಡ್ಡಿ ಅವರ ಮುಖಾಂತರ ನಮ್ಮ ಈ ಪ್ರಯತ್ನ. ಇನ್ನೊಂದು ವಿಷಯ ಏನ್ ಹೇಳ್ತೀನಿ, ವಿಚಾರವಾಗಿ ಮೊನ್ನೆ ಆಗಸ್ಟ್ 30ರಂದು ಮೊನ್ನೆ ರಮೇಶ್ ಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮನೆ ಹತ್ರ ಗಂಟೆಗಳ ಕಾಲ ಕಾದು ತನ್ನ ಜಮೀನನ್ನು 10 ಎಕರೆ ಜಮೀನನ್ನು ಉಳಿಸ್ಕೊಳ್ಳಿಕ್ಕೆ ಅವರ ಹತ್ರ ಗಂಟೆಗಳ ಗಟ್ಟಲೆ ಕಾಯ್ತಾರೆ. ಮೊನ್ನೆ ರಮೇಶ್ ಕುಮಾರ್ ಅವರೇ, ಈ ಕ್ಷೇತ್ರದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಒಬ್ಬ ಮತದಾರನಾಗಿ, ಒಬ್ಬ ರೈತನ ಮಗನಾಗಿ, ರೈತನಾಗಿ ನಾನು ನಿಮ್ಮಲ್ಲಿ ಕೇಳ್ತೇನೆ, ಸಿದ್ದರಾಮಯ್ಯನವ್ರ ಮನೆ ಹತ್ರ ಹೋಗಿ ನೀವು ಸಿದ್ದರಾಮಯ್ಯನವ್ರನ್ನ ನೇರವಾಗಿ ಭೇಟಿ ಮಾಡುವ ಅಧಿಕಾರ ಕೊಟ್ಟವ್ರು ಯಾರು ನಿಮ್ಗೆ? ನಾವಲ್ವೇ? ಈ ಕ್ಷೇತ್ರದ ಮತದಾರರಲ್ವೇ? ಈ ಕ್ಷೇತ್ರದ ಸಾಮಾನ್ಯ ನಾಗರಿಕನಲ್ವೇ? ಈ ಕ್ಷೇತ್ರದ ರೈತ ಅಲ್ವೇ? ತಮ್ಮ 10 ಎಕರೆ ಜಮೀನನ್ನು ಉಳಿಸ್ಕೊಳ್ಳಿಕ್ಕೆ ನೀವು ಅಲ್ಲಿಗೆ ಹೋಗಿ ಅವ್ರ ಹತ್ರ ಕಾಡಿ ಬೇಡಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಏನೆಲ್ಲ ಮಾಡ್ತೀರಿ, ಮಾಡ್ಕೊಳ್ಳಿ, ನಾವು ಖುಷಿ ಪಡ್ತೀವಿ. ಯಾಕೆಂತಂದ್ರೆ ಪ್ರತಿಯೊಬ್ಬರಿಗೂ ತನ್ನ ಬದುಕನ್ನ ಉಳಿಸ್ಕೋಬೇಕು, ಕಟ್ಕೋಬೇಕು, ರಕ್ಷಣೆ ಮಾಡ್ಕೋಬೇಕು ಅನ್ನೋ ಒಂದು ಹಂಬಲ ಇರ್ತದೆ. ಅದು ತಪ್ಪಂತ ನಾನು ಹೇಳೋದಿಲ್ಲ. ಆದ್ರೆ ಆ ಅಧಿಕಾರ ಕೊಟ್ಟವ್ರು ಯಾರು? ನಾವಲ್ವೇ? ಆ ಅಧಿಕಾರನ ನಮ್ಮ ರಕ್ಷಣೆಗೆ ಯಾಕೆ ನೀವು ಉಪಯೋಗಿಸ್ಲಿಲ್ಲ? ನಮ್ಮ ರೈತರಿಗೆ ನಮಗೆ ಕಷ್ಟ ಬಂದಾಗ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ಯಾಕೆ ಈಚೆಗೆ ಬರ್ಲಿಲ್ಲ ನೀವು?
ನಿಮ್ಮದೇ ಕಾಲದಲ್ಲಿ 3180 ಎಕರೆ ಇಂಡೀಕರಣ ಆಯ್ತಲ್ಲ, ತಪ್ಪಲ್ವೇ? ಒಂದು ಸಲ ಆದ್ರೂ ನನ್ನಿಂದ ಈ ತರ, ನನ್ನ ಕಾಲದಲ್ಲಿ ಈ ತರ ತಪ್ಪಾಗಿದೆ ಅಂತ ಹೇಳಕ್ ಬರ್ತಿದ್ದೀರಾ? ಬರ್ತಾ ಇಲ್ಲ. ರೈತರ ಜಮೀನನ್ನ ಒತ್ತುವರಿ ತೆರವುಗೊಳಿಸಿದಾಗ, ಬೆಳೆದಿರ್ತಕ್ಕಂಥ ಬೆಳೆ, ಬೆಳೆದಿರ್ತಕ್ಕಂಥ ಮರಗಳನ್ನ ತೆರವುಗೊಳಿಸಿದಾಗ ಧ್ವನಿ ಎತ್ತಲಿಲ್ವಲ್ಲ ನೀವು? ಇವತ್ತು ಎಲ್ಲಿದ್ದೀರಿ? ಇವತ್ತು ನಿಮ್ಗೋಸ್ಕರ ಏನೆಲ್ಲ ಕಷ್ಟ ಪಡ್ತಾ ಇದ್ದೀರಿ, ಏನೆಲ್ಲ ಶ್ರಮ ಪಡ್ತಾ ಇದ್ದೀರಿ? ಒಂದಂತ ಹೇಳ್ತೀನಿ, ಅರಣ್ಯ ಇಲಾಖೆಯವ್ರಿಗೆ ಹೇಳ್ತೀನಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತೀನಿ, ರಮೇಶ್ ಕುಮಾರ್ಗೆ ಹೇಳ್ತೀನಿ, ಒಂದಿಂಚು ಜಮೀನು, ಅರಣ್ಯ ಇಲಾಖೆ ಜಮೀನನ್ನ ಯಾರು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಇವತ್ತಲ್ಲ ನಾಳೆ ಆ ಜಮೀನು ಒತ್ತುವರಿ ತೆರವು ಆಗೇ ಆಗ್ತದೆ. ಯಾಕೆಂತಂದ್ರೆ ನಮ್ಮ ಈ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಗೌರವಾನ್ವಿತ BR Gavai ಅವರು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿ ಮೊದಲು ಕೋರ್ಟ್ಗೆ ಬಂದು ಮೊದಲನೇ ಆದೇಶ ಮಾಡಿದ್ದು 1998ರಲ್ಲಿ ಮಹಾರಾಷ್ಟ್ರ ಸರ್ಕಾರ 30 ಎಕರೆ ಅರಣ್ಯ ಜಮೀನನ್ನು ಖಾಸಗಿಯವರಿಗೆ ಡಿನೋಟಿಫೈ ಮಾಡಿಕೊಟ್ಟಿದ್ದ ಪ್ರಕರಣ. ಯಾವಾಗ? 1998ರಲ್ಲಿ. ಆಮೇಲೆ 2007ರಲ್ಲಿ ಅದೇ ಜಮೀನಿಗೆ ಕೇಂದ್ರ ಅರಣ್ಯ ಇಲಾಖೆಯವರು ಕ್ಲಿಯರೆನ್ಸ್ ಕೊಡ್ತಾರೆ, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್. ಅಂತ ಜಮೀನು 2025 ಮೇ 15ರಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅದನ್ನು ಸೆಟ್ ಅಸೈಡ್ ಮಾಡಿ ಆ ಜಮೀನನ್ನ ಅರಣ್ಯ ಇಲಾಖೆಗೆ ವಾಪಸ್ ಆಗುತ್ತೆ. ಅಂಥದ್ದೇ ಒಂದು ಪ್ರಕರಣ ಕರ್ನಾಟಕ ಮೊನ್ನೆ ಹೈಕೋರ್ಟಿನಲ್ಲಿ ಮೊನ್ನೆ ಆಗಸ್ಟ್ 18ರಂದು ಸೂರಜ್ ಗೋವಿಂದರಾಜ್ ಅವರ ಕೋರ್ಟಲ್ಲಿ 1952ರಲ್ಲಿ ಖರೀದಿ ಆಗಿದ್ದಂಥ ಜಮೀನಿದು ಬಹಳಷ್ಟು ಡೆವಲಪ್ ಆಗಿತ್ತು. ದೇವನಹಳ್ಳಿ ಹತ್ರ ಭುವನಹಳ್ಳಿ ಫಾರೆಸ್ಟ್ ರೇಂಜಲ್ಲಿ 50 ಎಕರೆ ಜಮೀನು, ಅದನ್ನು ಮತ್ತೆ ವಾಪಸ್ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಇವೆಲ್ಲ ನಿದರ್ಶನಗಳಿದ್ದಾವೆ. ರೈತರ ಪರವಾಗಿ ನಿಂತರೆ ರಮೇಶ್ ಕುಮಾರ್ ಅವರಿಗೆ ಒಂದು ಗೌರವ ಸಿಗ್ಬೋದು. ಇಲ್ಲ ಇಲ್ಲ, ಇರೋ ಎರಡೇ ಆಪ್ಷನ್. ಇವತ್ತು ವಾಪಸ್ ಕನ್ಸರ್ವೇಟರ್ ಹತ್ರ ಹೋಗೋದು, ಇಲ್ಲ ಗೌರವವಾಗಿ ನಂದು ಅರಣ್ಯ ಜಮೀನಂತ ಸಾಬೀತಾಗಿದೆ ಅಂತ ಅಲ್ಲಿಂದ ಜಮೀನಿಂದ ಹೊರಗಡೆ ಬರೋದು. ಇವೆರಡೇ ಆಪ್ಷನ್ ನಮ್ಮ ರಮೇಶ್ ಕುಮಾರ್ ಅವ್ರಿಗಿರೋದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತು ರೈತರ ಮುಂದೆ, ಈ ಕ್ಷೇತ್ರದ ಜನರ ಮುಂದೆ ರಮೇಶ್ ಕುಮಾರ್ ಅವರು ಏನು ಅನ್ನೋದನ್ನು ತಂದು ನಿಲ್ಲಿಸಿದ್ದೀವಿ. ಮುಂದಿಂದು ಈ ಕ್ಷೇತ್ರದ ಜನ ನೋಡ್ಕೋತಾರೆ. ಅಷ್ಟಂತೂ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.